ನಮಸ್ಕಾರ. YouTube ಚಾನೆಲ್ Magical Media 279 ನಾನು ರೂಪಶ್ರೀ ಮಾತಾಡ್ತಾ ಇದ್ದೀನಿ. ಸೊ ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಂಬಿದ್ದೀನಿ. ನೋಡೋಣ ಇವತ್ತು ಯಾರ ಎನರ್ಜಿ ಪಿಕ್ ಆಗತ್ತೆ ಅಂತ. ಬಾಬಾ ಹರ್ಟಿಂಗ್, ಯಾರೋ ದುಃಖದಲ್ಲಿದ್ದಾರೆ ಅಂತ ತೋರಿಸ್ತಾ ಇದ್ದಾರೆ. ಸೊ ಕ್ರೈಯಿಂಗ್, ಡಿಪ್ರೆಸ್ಡ್ ಅಂತೆ, ಪೇಯ್ನ್ ಆ್ಯಂಡ್ ಸಾರೋಲಿದ್ದಾರಂತೆ ಯಾರೋ. ನಿಮಗೆ ಯಾರು ಹರ್ಟ್ ಮಾಡಿದ್ರು, ನಿಮ್ಗೆ ಯಾರು ದುಃಖ ಕೊಟ್ಟರು, ಅವರಿವಾಗ ದುಃಖದಲ್ಲಿದ್ದಾರೆ, ಅವರಿವಾಗ ಡಿಪ್ರೆಷನ್ನಲ್ಲಿದ್ದಾರೆ ಅಂತ ತೋರಿಸ್ತಾ ಇದ್ದಾರೆ. ಓಕೆನಾ? Yes Baba, what else? Okay, unknown caller. ಓಕೆನಾ? ಸೊ ನಿಮ್ಮ ಹತ್ರ ಮಾತಾಡಬೇಕು ಆಯಿತಾ, ಆದರೆ ಮಾತಾಡೋಕ್ಕಾಗ್ದೇನೆ ಸ್ಟಾಕಿಂಗ್, ಹ್ಯಾಂಗಿಂಗ್ ಅಪ್, ಅನ್ನೋನ್ ನಂಬರ್ಸಿಂದ ನಿಮಗೆ ಫೋನ್ ಮಾಡ್ತಾ ಇದ್ದಾರಂತೆ. ಓಕೆನಾ ಅಂತ ತೋರಿಸ್ತಾ ಇದ್ದಾರೆ. ಓಕೆ, ಸೊ ನಿಮ್ಗೆ ಏನಾದರೂ ಹೊಸ ನಂಬರಿಂದ ಏನಾದರೂ ಫೋನ್ ಕಾಲ್ಸ್ ಬರ್ತಾಯಿದ್ರೆ ಜಸ್ಟ್ ಯೋಚನೆ ಮಾಡಿ ನೋಡಿ. ಸೊ ಅದೇ ಹೇಳ್ತೀನಿ ನಾನು ಯಾವಾಗಲೂ ಎಲ್ಲ ವಿಡಿಯೋದಲ್ಲೂ, ಹೇಳಿಲ್ಲದೆ ಇರ್ಬೋದು ಎಲ್ಲ ವಿಡಿಯೋದಲ್ಲೂ, ಬಟ್ ಇದು ಟೈಮ್ಲೆಸ್ ರೀಡಿಂಗ್ ಇರುತ್ತೆ. ಸೊ ನಿಮ್ಗೆ ಯಾವಾಗ ಸಿಗುತ್ತೆ ಆವಾಗಿಂದ ಅಪ್ಲಿಕಬಲ್ ಆಗುತ್ತೆ. ಜೊತೆಗೆ ಇದು ಕಲೆಕ್ಟಿವ್ ರೀಡಿಂಗ್. ಸೊ ಎಲ್ಲ ವಿಷಯ ನಿಮಗೆ ಅಪ್ಲಿಕಬಲ್ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಸೊ ನಿಮ್ಗೆ ಯಾವ್ದು ಅನ್ವಯಿಸುತ್ತೆ ಅದನ್ನು ಮಾತ್ರ ಕನ್ಸಿಡರ್ ಮಾಡಿ, ಮಿಕ್ಕಿದೆಲ್ಲ ಬೇರೆಯವ್ರಿಗೆ ಬಿಟ್ಬಿಡಿ. ಓಕೆನಾ? ಸೊ ಇಲ್ಲಿ ಯಾರೋ ಇಲ್ಲಿ ಎನರ್ಜಿ ಬರ್ತಾ ಇರೋದು ಯಾವ ಥರ ಇದೆ ಅಂತಂದರೆ, ಸೊ ನಿಮಗೆ ಯಾರು ಹರ್ಟ್ ಮಾಡಿದ್ರು, ನಿಮಗೆ ಯಾರು ತೊಂದರೆ ಮಾಡಿದ್ರು, ಅವರು ಇವಾಗ ಪೇಯ್ನಲ್ಲಿದ್ದಾರೆ, ದುಃಖದಲ್ಲಿದ್ದಾರೆ, ಸಾರೋ ಫೀಲ್ ಮಾಡ್ತಾ ಇದ್ದಾರೆ ಅಂತ, ಅಯ್ಯೋ ಈ ಥರ ಮಾಡಬಾರ್ದಾಗಿತ್ತು ನಾನು ಮಾಡಿಬಿಟ್ನಲ್ಲ ಅಂತ ಫೀಲ್ ಮಾಡ್ತಾ ಇದ್ದಾರೆ. ಜೊತೆಗೆ ನಿಮಗೆ ಮಾತಾಡೋದಕ್ಕೆ, ನಿಮ್ಮ ಹತ್ರ ಮಾತಾಡೋಕ್ಕಾಗ್ದೇ ಯಾವುದೋ ಅನ್ನೋನ್ ನಂಬರ್ಸಿಂದ ಎಲ್ಲ ಫೋನ್ ಮಾಡ್ತಾ ಇದ್ದಾರಂತೆ ನಿಮಗೆ. ಸೊ ನಿಮ್ಗೆ ಯಾವುದಾದ್ರೂ ಕಾಲ್ ಬಂದಿದೆಯಾ ಆ ಥರ ನೋಡಿ, ನಿಮಗೆ ಗೊತ್ತಾಗತ್ತೆ. ಓಕೆನಾ? ಬಟ್ ಪದೇ ಪದೇ ಯಾವುದೋ ಹೊಸ ಹೊಸ ನಂಬರಿಂದ ಫೋನ್ ಕಾಲ್ಸ್ ಬರ್ತಾಯಿದ್ರೆ, ಸ್ಟಾಕಿಂಗ್ ಅಂತಲೂ ಬರ್ತಾಯಿದೆ. ಸೊ ಓಕೆ ಓಕೆ, ಸೊ ಎರಡು ಕಾರ್ಡ್ ಬಿತ್ತು, ಇಂಟಿಮೆಸಿ, ಗೈಡೆನ್ಸ್ ಅಂತ ಎರಡು ಕಾರ್ಡ್ ಬಂದಿದೆ. ಸೊ ಒಂದು ಟೈಮಲ್ಲಿ ಮೇ ಬಿ, ಓಕೆನಾ, ಸೊ ಒನ್ ಟೈಮಲ್ಲಿ ಮೇ ಬಿ ಕ್ಲೋಸ್ ಆಗಿದ್ದಿರ್ಬೋದು ನಿಮ್ಮ ಹತ್ರ. ಓಕೆನಾ? ಇದು ಯಾರು ನಿಮಗೆ ಗೊತ್ತಾಗುತ್ತೆ. So coming it you in chemistry, missing you ಅಂತ ಹೇಳ್ತಾ ಇದ್ದಾರೆ. ಸೊ ಒನ್ ಟೈಮಲ್ಲಿ ಇಂಟಿಮೇಟ್ ರಿಲೇಷನ್ ಇತ್ತು ಅಂತ ಹೇಳ್ತಾ ಇದ್ದಾರೆ, you are close ಅಂತ ಹೇಳ್ತಾ ಇದ್ದಾರೆ, ಆಯಿತಾ. ಆ್ಯಂಡ್ ಇದು ಗೈಡೆನ್ಸ್ ಅಂತ ಇನ್ನೊಂದು ಕಾರ್ಡ್ ಬಂದಿದೆ. ಇದು faith, healing, intuition, dreams. So ನಿಮಗೆ ಅವರು ಯಾರು ನಿಮ್ಮನ್ನು ಮಿಸ್ ಮಾಡ್ತಾಯಿದ್ರು, ಮಿಸ್ ಮಾಡ್ತಾ ಇದ್ದಾರೆ, ಓಕೆನಾ. ಈ ಥರ ನೀವು ಎಲ್ಲರೂ ಹೇಳಿದ್ದೀನಲ್ಲ, ಎಲ್ಲರಿಗೂ ಅಪ್ಲಿಕಬಲ್ ಆಗಲ್ಲ ಅಂತ. ಸೊ ನಿಮಗೆ ಗೊತ್ತಾಗುತ್ತೆ ಯಾರು ಇರ್ಬೋದು ಅಂತ. ಬಟ್ ಇವಾಗ ಸಪ್ರೇಷನಲ್ಲಿ ಇದ್ದೀರಾ ಅಂತ ವೆರಿ ಕ್ಲಿಯರಾಗಿ ಗೊತ್ತಾಗ್ತಾ ಇದೆ, ಓಕೆನಾ. ಸೊ ಆದ್ದರಿಂದ ಏನಾಗಿದೆ, ಅವರು ನಿಮಗೆ ನಿಮ್ಮ ಡ್ರೀಮಲ್ಲಿ ಬರ್ತಾ ಇದ್ದಾರಾ? ಸೊ ಇದೆಲ್ಲ ಸೈನು ತೋರಿಸ್ತಾ ಇರೋದು, ಆಯಿತಾ. ದೇವರು ತೋರಿಸ್ತಾ ಇದ್ದಾರೆ. ಸೊ ಸೈನ್ ಇದು ಅಂತ ಅಂದರೆ ನಿಮಗೆ ಒಂದು ನಂಬಿಕೆ ಇತ್ತು ಅವ್ರ ಮೇಲೆ ಅಂತ ಹೇಳ್ತಾ ಇದ್ದಾರೆ. ಒಂದು ಫೇತ್ ಇತ್ತು, ನಂಬಿಕೆ ಇತ್ತು, ಆಯಿತಾ. ಒಂಥರ ಅವ್ರು ಮಾತಾಡ್ತಾ ಇದ್ರೆ ಒಂಥರ ಹೀಲಿಂಗ್ ಇತ್ತು ನಿಮಗೆ, ಒಂಥರ ಮಾತು ಕೇಳ್ತಾ ಇರಬೇಕು ಅಂತ ಆ ಥರ ಏನೋ ಇದ್ದಿರ್ಬೋದು, ಮಾತು ಕೇಳ್ತಾ ಇರಬೇಕು ಅನ್ನೋ ಥರ. ಜೊತೆಗೆ ನೀವು ಇವಾಗ ನಿಮಗೆ ಸಡನ್ನಾಗಿ ಅನ್ನಿಸ್ತಾನೂ ಇರ್ಬೋದು, ಲೈಕ್ ಹೌದು ಅವ್ರು ಯೋಚನೆ ಮಾಡ್ತಾ ಇದ್ದಾರಾ ನನ್ನ ಬಗ್ಗೆ, ಅಥವಾ ಯೋಚನೆ ಮಾಡ್ತಾ ಇದ್ದಾರಾ ಅಂತಲೂ ಇರ್ಬೋದು. ಆ್ಯಂಡ್ ಅದನ್ನು ಡ್ರೀಮಲ್ಲಿ ನಿಮಗೆ ದೇವರು ತೋರಿಸ್ತಾ ಇದ್ದಾರಂತೆ, ಡ್ರೀಮಲ್ಲೂ ಬರ್ತಿರ್ಬೋದು ಅವರು ಅಂತ ಹೇಳ್ತಾ ಇದ್ದಾರೆ, ಓಕೆನಾ. ಸೊ ಆ ಥರ ಇದ್ದರೆ ಹೌದು ಅವರು ನಿಮಗೆ, ಆದರೆ ಇದು ಒಂದು ಟೈಮಲ್ಲಿ ಕ್ಲೋಸ್ ಆಗಿದ್ದರು, ಬಟ್ ಇವಾಗ ಏನಂದರೆ ಇವಾಗ ಸಪ್ರೇಷನಲ್ಲಿದೆ ಅಂತ ತೋರಿಸ್ತಾ ಇದ್ದಾರೆ. ಜೊತೆಗೆ ಡ್ರೀಮ್ಸಲ್ಲಿ ಬಂದು ನಿಮಗೆ ಡ್ರೀಮ್ಸಲ್ಲಿ ಬರ್ತಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಸೊ ಅದು ಸೈನು ನಿಮಗೆ, ಆಯಿತಾ. ಸೊ ಅವರೇನ ಅಲ್ವಾ ಅಂತ ನಿಮ್ಗೆ ಗೊತ್ತಾಗತ್ತೆ. ಸೊ ಇಲ್ಲಿ ಕಮಿಂಗ್ ಇನ್ ಟು ಯೂನಿಯನ್ ಅಂತಲೂ ಇದೆ, ಓಕೆನಾ. ಕಮಿಂಗ್ ಇನ್ ಟು ಯೂನಿಯನ್ ಅಂತ ಇರೋದ್ರಿಂದ ಸೊ ಮೇ ಬಿ ಮದುವೆ ತನಕ ಬಂದು ಪ್ರಪೋಸಲ್ಲು ಮದುವೆ ತನಕ ಬಂತು ಬ್ರೇಕ್ ಆಗಿದೆಯಾ ನೋಡಿ, ಆಯಿತಾ. ಸೊ ಅದು ಮಿಸ್ ಆಗಿ ಲೈಕ್ ತುಂಬ ಒಳ್ಳೆ ಪ್ರಪೋಸಲು ಬೇಡ ಅಂದ್ಬಿಟ್ವಲ್ಲ ಅಂತಲೂ ದುಃಖದಲ್ಲಿ ಇರ್ಬೋದು ಯಾರಾದರೂ. ಸೊ ಅದು ಹೇಳ್ತಾ ಇದ್ದಾರೆ. ಸೊ ಅಥವಾ ಆ್ಯಕ್ಚುಲಿ ಕ್ಲೋಸ್ ಆಗಿದ್ರಿ, ಸಪ್ರೇಷನಲ್ಲಿದ್ದೀರಾ ಇವಾಗ, it depends, ಓಕೆನಾ. ಇದು ನಿಮ್ಮ ಸ್ಪೌಸ್ ಆ ಥರನೂ ಇರ್ಬೋದು, ಅಥವಾ ಇವಾಗ Divorce ತೊಗೊಂಡು ಸಪ್ರೇಷನಲ್ಲಿ ಇದ್ದೀರಾ, ಆ ಥರ ಯೋಚನೆ ನಿಮಗೆ ಗೊತ್ತು ನಿಮ್ಮ ಲೈಫಲ್ಲಿ ಏನು ನಡೀತಿದೆ ಅಂತ. ಸೊ ಅದು ಹೇಳ್ತಾ ಇದ್ದಾರೆ. ಸೊ ಎರಡೇ ಇದು ಬರ್ತಾ ಇರೋದು. ಒಂದು ಲೈಕ್ ಪ್ರಪೋಸಲ್ ಬಂದು ನೀವು ಬೇಡ ಅಂತ ಅಂದ್ರಿ, ಅದೊಂದು ಬರ್ತಾ ಇದೆ. ಲೈಕ್ ನೀವಂದ್ರೋ ಅಥವಾ ಅವರಂದ್ರೋ ಗೊತ್ತಿಲ್ಲ, ಅವರೇ ಅಂದಿರ್ಬೋದು. ಸೊ ಅದೊಂದು ಬರ್ತಾ ಇದೆ. ಸೊ ಇನ್ನೊಂದು ಮದುವೆ ಆಗಿ Divorce ಆಗಿ ಆ ಥರ something you are in separation ಅಂತಲೂ ತೋರಿಸ್ತಾ ಇದ್ದಾರೆ, ಓಕೆನಾ? ಸೊ ಆ ಥರ ಇರುವಾಗ ನಿಮಗೆ ಅವ್ರು ಇವಾಗ ಮಾಡಿದ ತಪ್ಪು ಅಂತ ಅವ್ರಿಗೆ ಅನ್ನಿಸ್ತಾ ಇದೆ, ಮಾಡಬಾರ್ದಾಗಿತ್ತು ಆ ಥರ ಅಂತ ಫೀಲ್ ಮಾಡ್ತಾ ಇದ್ದಾರಂತೆ. ಜೊತೆಗೆ ನೀವು ಕೂಡ ಅವರ ಡ್ರೀಮಲ್ಲಿ ಹೋಗ್ತಾ ಇರ್ಬೋದು, ಆಯಿತಾ? ನಿಮಗೆ ಮಾತ್ರ ಬರೋದಲ್ಲ, ನಿಮ್ಮನ್ನು ಅವರು ಡ್ರೀಮಲ್ಲೂ ಕೂಡ ನೋಡ್ತಾ ಇರ್ಬೋದು. ತುಂಬ ನಂಬಿಕೆ ದ್ರೋಹ, ಫೇತ್ ಅಂತಲೂ ಬಂದಿದೆ ನೋಡಿ, ಫೇತ್ ಹೀಲಿಂಗ್. ಸೊ ತುಂಬ ನಂಬಿಕೆ ದ್ರೋಹ ಮಾಡಿಬಿಟ್ಟೆ, ಮಾಡಬಾರ್ದಾಗಿತ್ತು ಅಂತ ಅವ್ರ ಡ್ರೀಮಲ್ಲೂ ಕಾಣಿಸ್ಕೊಳ್ತಾ ಇರ್ಬೋದು. ಆ್ಯಂಡ್ ಅವರು ಯೋಚನೆ ಮಾಡ್ತಾ ಇರ್ಬೋದು ನಿಮ್ಮ ಬಗ್ಗೆ ಅಂತ ಹೇಳ್ತಾ ಇದ್ದಾರೆ, ಓಕೆನಾ? ಸೊ ಇನ್ನೊಂದು ಕಾರ್ಡ್ ಬಂದಿರೋದು ಸ್ಪಿರಿಚುವಲ್ ಅಟ್ಯಾಕ್ ಅಂತ ಹೇಳ್ತಾ ಇದ್ದಾರೆ. ಸೊ ಇದೇನು ಅಂದರೆ karma, divine intervention, facing their demons. Okay, ಇವಾಗ ಆ ಥರ ಮಾಡಿದ್ರಾ? ಸೊ ಇದು ಜಾಸ್ತಿ ನನಗೆ ಬರ್ತಾ ಇರೋದು energy who are in separation ಅಂತಲೇ ಬರ್ತಾ ಇದೆ. ಅಂದರೆ Divorce ಆಗಿ ಸಪ್ರೇಷನಲ್ಲಿ ಇದ್ದೀರಾ ಅಂತಲೇ ಬರ್ತಾ ಇದೆ. ಸೊ ಅಂಥವ್ರಿಗೇ ಹೇಳ್ತಾ ಇದ್ದಾರೆ, ಲೈಕ್ ಅವ್ರಿಗೇನೆ. ಸೊ ಅವರು ಇವಾಗ ಅವ್ರ ಕರ್ಮ ಅವ್ರು ಅನುಭವಿಸ್ಕೋತಾ ಇದ್ದಾರಂತೆ. ಏನು ಕರ್ಮ ಅಂತಂದರೆ, ಇಷ್ಟು ಒಳ್ಳೆ ಪಾರ್ಟ್ನರ್ನ ಅಂತಾರೆ ಮಿಸ್ಸಿಂಗ್ you ಅಂತಲೂ ಬಂದಿದೆ. ಸೊ ಇಷ್ಟು ಒಳ್ಳೆ ಪಾರ್ಟ್ನರ್ನ ಬಿಡಬಾರ್ದಾಗಿತ್ತು, this is ತುಂಬ ಮನಸ್ಸಲ್ಲೂ ನೀನೇ ಅನ್ನೋ ಥರ ನೋಡ್ತಾ ಇದ್ದಾರಂತೆ. ಛೇ, ಈ ಥರ ಮಾಡಬಾರ್ದಿತ್ತು, ದೂರ ಆಗಬಾರ್ದಾಗಿತ್ತು, ಅವಳು ಅಂತಿದ್ದೀನಿ, ಗೊತ್ತಿಲ್ಲ ನನಗೆ ಯಾಕೆ ಅಂತ. ಸೊ ಅವಳು ಅಥವಾ ಅವನು, ಇದು ಜೆಂಡರ್ ನಿಮಗೆ ಗೊತ್ತಿರುತ್ತೆ, ಬಟ್ ದೇವರು ಹೇಳಿಸ್ತಿರೋದು ಆ ಥರ ಗೊತ್ತಿಲ್ಲ ನನಗೆ ಯಾಕೆ ಹೇಳಿದೆ. ಸೊ ಹೂಎವರ್, ಓಕೆನಾ, ಅವ್ರು ಅಂದ್ಕೊಳ್ತಿರೋದು ಈ ಥರ ಮಾಡಬಾರ್ದು ಅಂತ, ಹರ್ಟ್ ಮಾಡಿಬಿಟ್ಟೆ, ತುಂಬ ದುಃಖ ಕೊಟ್ಟೆ, ಆ ಥರ ಮಾಡಬಾರ್ದಿತ್ತು ಅಂತ ಯೋಚನೆ ಮಾಡ್ತಾ ಇದ್ದಾರಂತೆ. ಜೊತೆಗೆ ಅವ್ರ ಡ್ರೀಮಲ್ಲೂ ನೀವು ಸಿಕ್ಕಾಪಟ್ಟೆ ಕಾಣಿಸ್ಕೋತಾ ಇದ್ದೀರಾ, ಜೊತೆಗೆ ನಿಮ್ಮ ಡ್ರೀಮಲ್ಲೂ ಬರ್ತಾ ಇರ್ಬೋದು ಅವರು, ಓಕೆನಾ? ನಿಮ್ಮ ಡ್ರೀಮಲ್ಲೂ ನೀವು ನೋಡ್ತಾ ಇರ್ಬೋದು ಅವ್ರ ಕರ್ಮ ಅದೇನು ಅಂದರೆ, ಇವಾಗ ಇಷ್ಟು ಒಳ್ಳೆ ಪರ್ಸನ್ನ ಬಿಟ್ಟಿದ್ದೇ ಅವ್ರಿಗೆ ಅದು ಕರ್ಮ ಅನುಭವಿಸ್ತಾ ಇದ್ದಾರೆ ಅಂತ ತೋರಿಸ್ತಾ ಇದ್ದಾರೆ. ಅಂದರೆ ಈ ಥರ ದುಃಖದಲ್ಲೇ ಇದ್ದಾರೆ, ಪೇಯ್ನಲ್ಲಿದ್ದಾರೆ, ಸಾರೋ ಫೀಲ್ ಮಾಡ್ತಿದ್ದಾರೆ, ಡಿಪ್ರೆಷನಲ್ಲಿದ್ದಾರೆ ಅಂತ. ಡಿವೈನ್ ಇಂಟರ್ವೆನ್ಷನ್ ಅಂತಲೂ ಬರ್ತಾ ಇದೆ. ಡಿವೈನ್ ಇಂಟರ್ವೆನ್ಷನ್, ಸ್ಪಿರಿಚುವಲ್ ಅಟ್ಯಾಕ್ ಅಂದರೆ ನೀವು ಎಷ್ಟು ಒಳ್ಳೆ, ಇದು ಯಾವ ಥರ ಇದೆ ಅಂತಂದರೆ ಎನರ್ಜಿ, ನಿಮ್ಮ ಒಳ್ಳೆತನನ ಯಾವ ಥರ ದುರುಪಯೋಗ ಪಡಿಸ್ಕೊಂಡ್ರು ಅಂತಂದರೆ, ನಿಮಗೆ ಯಾವಾಗ ಟೈಮ್ ಬೇಕಿತ್ತು, ಅವ್ರ ಹೆಲ್ಪ್ ಬೇಕಾಗಿತ್ತು, ಆಯಿತಾ? ಅಂದರೆ ಅಂಥ ಟೈಮಲ್ಲಿ ನನಗಾಗೋದಿಲ್ಲ ಇರೋದಕ್ಕೆ ಜೊತೆಗೆ ಅಂತ ಹೇಳಿ ದೂರ ಆದರು ಅಂತ ಹೇಳ್ತಾ ಇದ್ದಾರೆ, ಆಯಿತಾ? ಸೊ ಅದರಿಂದ ಏನಂತಂದರೆ ಇವಾಗ ಡಿವೈನ್ ಇಂಟರ್ವೆನ್ಷನ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಕರ್ಮ ಅವ್ರು ಇವಾಗ ಅವ್ರ ಕರ್ಮ, ಅವರ ಸ್ಪಿರಿಚುವಲ್ ಅಟ್ಯಾಕ್ ಅಂತ ಬಂದಿರೋದು ಅದು ಕಾರ್ಡು, ಓಕೆನಾ? ಇಲ್ಲಿ ಸ್ಪಿರಿಚುವಲ್ ಅಟ್ಯಾಕ್. ಸೊ ಅವ್ರ ಕರ್ಮ ಅವ್ರು ಅನುಭವಿಸ್ಕೋತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ, ಆಯಿತಾ? ಇದು ತುಂಬ ಹೆವಿ ಪೇನ್ಫುಲ್ ಕಾರ್ಡ್ ಇದು ಆ್ಯಕ್ಚುಲಿ. ಸೊ ಈಗ ಇದರಲ್ಲಿ ನಿಮ್ಮದು ತಪ್ಪು ಅಂತ ಏನೂ ಕಾಣಿಸ್ತಾ ಇಲ್ಲ ಇಲ್ಲಿ, ಆಯಿತಾ? ಇದರಲ್ಲಿ ನಿಮ್ಮ ತಪ್ಪು ಅಂತ ಏನೂ ತೋರಿಸ್ತಾ ಇಲ್ಲ. ಇಲ್ಲಿ ತೋರಿಸ್ತಾ ಇರೋದು ಏನಂತಂದರೆ ಲೈಕ್ ಸಪ್ರೇಷನಲ್ಲಿ ಇದ್ದೀರಾ 100% ಅದು, and it was married and divorce ಆ ಥರನೇ ಬರ್ತಾ ಇದೆ. ಜೊತೆಗೆ ತುಂಬ ಒಳ್ಳೆ ಮೆಮೊರಿ ನಿಮಗಿತ್ತು, ಲೈಕ್ ಇರಬೇಕು ಅಂತ, ಬಟ್ ಅವ್ರ ಕರ್ಮ ಅದು ಅಂತ ತೋರಿಸ್ತಾ ಇದ್ದಾರೆ. ಅವ್ರು ಇವಾಗ ಫೇಸ್ ಮಾಡ್ತಾ ಇದ್ದಾರೆ, ಅವ್ರು ಮಾಡಿದ್ದು ಅವ್ರು ಫೇಸ್ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಜೊತೆಗೆ ಅನ್ನೋನ್ ಕಾಲ್ಸಿಂದ ಎಲ್ಲ ಫೋನ್ ಮಾಡ್ತಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಸೊ ಏನು ಕ್ರೈಮ್ ನಡೀತು, ಏನು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಯಿತು, ಏನು ಬೇಜಾರಾಯಿತು ನಿಮ್ಮಿಬ್ಬರಲ್ಲಿ ನೋಡೋಣ. ಏನು ಬರುತ್ತೆ ಕಾರ್ಡ್ ಅಂತ ಬಾಬಾ. ಗೋಯಿಂಗ್ ಅರೌಂಡ್ ಅಂತ ಕೇಳಿಸ್ತಾ ಇದೆ, ಗೊತ್ತಿಲ್ಲ ಇದೇನು ಅಂತ. ಗೋಯಿಂಗ್ ಅರೌಂಡ್, ಬೋಟ್ ಅಂತ ಬಂದಿದೆ. ಓಕೆ, ಒಂದು ಕಾರ್ಡು. ಸೊ ಇದೆಲ್ಲ ಒಂದು ಸೈನ್ ಇರ್ಬೋದು, ಅಥವಾ ನಿಮಗೆ ನೀವು ಓಡಾಡಿದ ಜಾಗ ನಿಮಗೆ ತುಂಬ ನೆನಪು ಕೊಡೋವಂಥದ್ದು ಅಂತಿರ್ಬೋದು. ನದಿ ಪರ್ವರ್ಷನ್ ಅಂದರೆ ನೋಡ್ತಾ ಇದ್ದಾರಂತೆ, ಲೈಕ್ ಅನ್ನೋನ್ ಕಾಲ್ ಮಾಡೋದು, ಸ್ಟಾಕ್ ಮಾಡೋದು, ಸ್ಟಾಕಿಂಗ್, ನೀವೇನು ನಡೀತಿದೆ ನಿಮ್ಮ ಜೀವನದಲ್ಲಿ ಅಂತ ಈಗಲೂ ಸ್ಟಾಕ್ ಮಾಡ್ತಿದ್ದಾರಂತೆ. ಬೇಡ ಅಂತ ಬಿಟ್ಟು ಹೋದರು, ಬಟ್ ಇವಾಗ ಮತ್ತೆ ಸ್ಟಾಕ್ ಮಾಡ್ತಿದ್ದಾರೆ ನಿಮ್ಮನ್ನು ಅಂತ ತೋರಿಸ್ತಾ ಇದ್ದಾರೆ. ಓಕೆನಾ, ಒಂದು ನಿಮಿಷ. What else Baba? Child. So ಅವ್ರದ್ದು ಮಗುನೂ ಇದೆ ಅಂತ ಹೇಳ್ತಾ ಇದ್ದಾರೆ. ಓಕೆನಾ? ಸೊ ಮೆಮೊರಿ ಇದೆ ನಿಮ್ಮ ಜೊತೆಗೆ, ಒಳ್ಳೆ ಅದೇ ಚೆನ್ನಾಗಿರ್ಬೋದಾಗಿತ್ತು, ಬಟ್ ಏನೋ ಎಡವಟ್ಟು ಮಾಡಿಕೊಂಡು ಬೇಡ ಅನ್ನೋ ಥರ ಆಯಿತು. ಸೊ ಇವಾಗ ಬೋಟ್ ಅಂತ ತೋರಿಸ್ತಾ ಇದ್ದಾರೆ, ನದಿ ನೀರು ತೋರಿಸ್ತಾ ಇದ್ದಾರೆ. ಇದೆಲ್ಲ ಒಂದು ಸೈನು, ನೀವು ಓಡಾಡಿದ ಜಾಗ ಇರ್ಬೋದು, ನಿಮಗೆ ನೆನಪು ಬರ್ಬೋದು ಅದೆಲ್ಲ. ಸೊ ಇದು ನೋಡ್ತಾ ಇದ್ದಾರೆ, ಸ್ಟಾಕ್ ಮಾಡ್ತಿದ್ದಾರೆ ಅಂತ ಬಂತಲ್ಲ ಅದು. ಸೊ ಚೈಲ್ಡ್ ಅಂತ ಇದೆ, ಸೊ ನಿಮ್ಗೊಂದು ಮಗುನೂ ಇರ್ಬೋದು. ಓಕೆನಾ? ಸೊ ಮಗುನೂ ಇದೆ ಅಂತ ತೋರಿಸ್ತಾ ಇದ್ದಾರೆ. ಓಕೆ, ಸೊ ಇದು ಸೈನು ಆಯಿತಾ, ಇದೆಲ್ಲ ತೋರಿಸ್ತಾ ಇರೋದು. ಸೊ ಇದೇನು, what was hidden in this, ಯಾಕೆ ಈ ಥರ ಆಯಿತು? ಇನ್ನೊಂದು ಕಾರ್ಡ್ ನೋಡೋಣ ಇಲ್ಲಿ. What's the guidance Baba, what else, ಇನ್ನೇನು ಹೇಳಬೇಕು ಅಂತಿದ್ದಾರೆ, ಏನಿದು ನೋಡೋಣ. What else Baba?
Situation. So a situation's about to explode ಅಂತಿದ್ದಾರೆ. So shit's about to pop off up in flames. Okay, so ಯಾರೋ, ಓಕೆನಾ, ಈ ವಿಷಯನ ಇದನ್ನು ಎಕ್ಸ್ಪ್ಲೋಡ್ ಮಾಡ್ತಾ ಇದ್ದಾರೆ ಯಾರೋ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಬೆಂಕಿಗೆ ತುಪ್ಪ ಹಾಕೋ ಕೆಲಸ ಮಾಡ್ತಾ ಇದ್ದಾರೆ ಅಂತ. ಓಕೆ, ಇನ್ನೊಂದೆರಡು ಕಾರ್ಡ್ ತೆಗಿಯೋಣ ಇರಿ. ಇದು ಇನ್ನೇನು ನಡೀತಿದೆ ಅಂತ ನೋಡೋಣ. ಸೊ ಇದು ಸಪ್ರೇಷನಲ್ಲಿ ಇದೆ, ಆಯಿತಾ? ಸಪ್ರೇಷನಲ್ಲಿ ಇದ್ದೀರಾ, ಅದಂತೂ ಗ್ಯಾರಂಟಿ. ಸೊ ಅವ್ರಿಗೆ, ಆಯಿತಾ, ಅವರು ದುಃಖದಲ್ಲಿದ್ದಾರೆ, ಅದು ಬೇರೆ ವಿಷಯ. ಅದ್ರ ಜೊತೆಗೆ ಯಾರೋ ಆ ಸಿಚುಯೇಷನ್ನ ನೋಡಿಕೊಂಡು ಯಾರೋ ಬೆಂಕಿಗೆ ತುಪ್ಪ ಹಾಕೋ ಕೆಲಸ ಮಾಡ್ತಿದ್ದಾರೆ ಅಂತ ಹೇಳ್ತಾ ಇದ್ದಾರೆ, ಆಯಿತಾ? ಅಂದರೆ ಇನ್ನೂ ಒಂಚೂರು ಏನು ಹೇಳ್ತಾರೆ, ಇನ್ನೂ ಕೋಪ ಬರಬೇಕು ಅಥವಾ ಇನ್ನೂ ಬೇಜಾರಾಗಬೇಕು, ಇನ್ನೂ ದುಃಖ ಪಡಬೇಕು, ಆ ಥರ ಮಾಡ್ತಾ ಇದ್ದಾರೆ ಅಂತ ತೋರಿಸ್ತಾ ಇದ್ದಾರೆ. ಯಾರು ಅಂತ ಗೊತ್ತಿಲ್ಲ, ನೋಡೋಣ. ಪಾಪ what else? ಮತ್ತೆ ಡಿಪ್ರೆಷನ್ ಬರ್ತಿದೆಯಪ್ಪ, ಗೊತ್ತಿಲ್ಲ. ಇದು ಯಾರೋ ಅವಾಗ್ಲೂ ಫೀಮೇಲ್ ಅಂತ ನನ್ನ ಬಾಯಲ್ಲಿ ಹೊರಡಿಸಿದ್ರು ಅನಿಸುತ್ತೆ. ಸೊ that again ಇಲ್ಲಿ ಪಿಕ್ಚರ್ ಬರ್ತಾ ಇರೋದು ಸೇಮು. ಸೊ ನಿಮ್ಮ ಬಗ್ಗೆ, ಓಕೆನಾ, ಡಿಪ್ರೆಷನ್ ಅಂತ ಬರ್ತಾ ಇದೆ. ನೀವು ಡಿಪ್ರೆಷನ್ಗೆ ಹೋಗ್ಬಿಡ್ಬೇಕು, ಆ ಥರ ಕಾರ್ಡ್ ಹೆಂಗೆ ಹೋಯ್ತು ನೋಡಿ ಹಾಗೆ. ಸೊ ನೀವು ಡಿಪ್ರೆಷನಲ್ಲಿ ಹೋಗ್ಬಿಡ್ಬೇಕು, ಆ ಥರ ಯಾರೋ ಈ ಸಿಚುಯೇಷನ್ದು ಅಡ್ವಾಂಟೇಜ್ ತೊಗೋತಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಅಡ್ವಾಂಟೇಜ್ ತೊಗೊಂಡು ಏನೋ ತೊಂದರೆ ಮಾಡೋಕ್ಕೆ ಮಾಡ್ತಾ ಇದ್ದಾರೆ ಅಂತ. ಸೊ ಇದು ಇನ್ನೇನಾದರೂ ಹೇಳ್ತಾರಾ ನೋಡೋಣ ಇರಿ. Anything else Baba? What else? So demanding ಯಾವ ಥರ about to explode situation, about to explode ಅಂತ ಬಂತಲ್ಲ, ಇದು ಯಾವ ಥರ ಮಾಡ್ತಾಯಿದ್ದಾರೆ, ಏನು ಬೆಂಕಿಗೆ ತುಪ್ಪ ಹಾಕೋ ಕೆಲಸ ಮಾಡ್ತಾ ಇದ್ದಾರೆ ಅಂತಂದರೆ ಇದು ಯಾರಾದರೂ ಹೇಳ್ಕೊಡ್ತಿರ್ಬೋದು ಅಥವಾ ಅವರೇ ಮಾಡ್ತಾ ಇದ್ದಾರಾ, ಇದೇನು ಏನೋ ನಡೀತಾ ಇದೆ ಅಷ್ಟಂತೂ ಗ್ಯಾರಂಟಿ. ಸೊ ಇಲ್ಲೇನು ಹೇಳ್ತಾ ಇದ್ದಾರೆ, ಇದು ಕಾರ್ಡು ಡಿಮ್ಯಾಂಡಿಂಗ್ ಅಂತಿದ್ದಾರೆ. ಸೊ ಯಾವ ಥರ ತುಪ್ಪ ಹಾಕ್ತಾ ಇದ್ದಾರೆ ಅಂದರೆ, you set impossible standards for your partner to meet, be less demanding ಅಂತಿದ್ದಾರೆ. ಸೊ ಇಲ್ಲಿ ಮಗು ಅಂತಲೂ ಬಂತು, ಇಲ್ಲಿ ಒಂದು ಲೇಡಿ ಮಗು ಇಟ್ಕೊಂಡಿರೋದು ಬಂದಿದೆ. ಸೊ ಇಲ್ಲಿ ಡಿಪ್ರೆಷನ್ ಅಂತಿದ್ದಾರೆ, ಇನ್ನೊಂದು ಕಾರ್ಡು ಹರ್ಟಿಂಗ್ ಅಂತ ಬಂತು. ಓಕೆ, ಸೊ ಇಲ್ಲಿ ಏನು ಹೇಳ್ತಾ ಇದ್ದಾರೆ, ನಿಮಗೇನೆ ಇದು ಆಯಿತಾ, ನಿಮ್ಗೆ ಏನು ಹೇಳ್ತಾ ಇದ್ದಾರೆ ಅಂತಂದರೆ ನಿಮ್ಗೆ ಏನು ಮಾಡಬೇಕು ಅಂತಿದ್ದಾರೆ. ನಿಮ್ಮ ಯಾರಾದರೂ ಇರ್ಬೋದು, ಅಂದರೆ ಯಾರೋ ಥರ್ಡ್ ಪರ್ಸನ್ ಯಾರಾದರೂ ಅಡ್ವಾಂಟೇಜ್ ತೊಗೋತಾ ಇದ್ದಾರೆ. ಸಿ, ಥರ್ಡ್ ಪರ್ಸನ್ ಅಂದರೆ ನಾನು ಏನು ಹೇಳ್ತೀನಿ, ಥರ್ಡ್ ಪಾರ್ಟಿ ಅಂತ ಹೇಳಿರ್ಬೋದು. ಥರ್ಡ್ ಪಾರ್ಟಿ ಅಂದರೆ ಸ್ಪೌಸ್ಗಳ ಮಧ್ಯೆ ಥರ್ಡ್ ಪಾರ್ಟಿ ಅಂತಲೇ ಅಲ್ಲ, ಅಥವಾ ಲವರ್ ಅಂತಲೇ ಅಲ್ಲ, ಈವನ್ ಫ್ಯಾಮಿಲಿ ಮೆಂಬರ್ಸ್ ಕೂಡ ಥರ್ಡ್ ಪಾರ್ಟಿ. ಓಕೆನಾ? ಎನಿಬಡಿ, ಯಾರು ಇಬ್ಬರು ವಿಷಯದಲ್ಲಿ ಯಾರು ಮಧ್ಯದವ್ರು ಹೋಗ್ತಾರೆ, ಮೂರನೇವ್ರು ಹೋಗ್ತಾರೆ, ಅವರು ಥರ್ಡ್ ಪಾರ್ಟಿ, ಕರೆಕ್ಟ್ ಅಲ್ವಾ? ಇವಾಗ ಈವನ್ ತೊಗೋಬೇಕು ಅಂತಂದರೆ ಲೈಕ್ ಎಕ್ಸಾಂಪಲ್ ಎನಿ ಒನ್, ಇವಾಗ ಏನೋ ಒಂದು ಸಿಬ್ಲಿಂಗ್ಸ್ ತೊಗೊಳ್ಳಿ, ಸಿಬ್ಲಿಂಗ್ಸ್ ಅವ್ರಿಗೆ ಏನಾದ್ರು ಎಗೇನ್ಸ್ಟಾಗಿ ಏನಾದ್ರು ಹಚ್ಕೊಡ್ತಿದ್ದಾರೆ ಅಂದರೆ ಅವ್ರು ಮೂರನೇವರು, ಥರ್ಡ್ ಪಾರ್ಟಿ ಆಯಿತು, ಆಯಿತಾ? ಅದು ಬರೀ ಲವ್ವಲ್ಲೇ ಥರ್ಡ್ ಪಾರ್ಟಿ ಅಂತ ಅಂದ್ಕೊಳ್ಳೋದು ಬೇಕಾಗಿಲ್ಲ, ಆಯಿತಾ? ಸೊ ಇಲ್ಲೇನಾಗ್ತಾ ಇದೆ, ಈ ವಿಷಯನ, ಈ ಸಿಚುಯೇಷನ್ನಲ್ಲಿ ತುಂಬ ಒಂಥರ ಬೆಂಕಿಗೆ ತುಪ್ಪ ಹಾಕೋ ಕೆಲಸ ಮಾಡ್ತಾ ಇದ್ದಾರೆ ಯಾರೋ ಈ ವಿಷಯ ಇಟ್ಕೊಂಡು. ಸೊ ನೀವೀಗ ಸಪ್ರೇಟ್ ಆಗಿದ್ದೀರಾ, ಸೊ ಅದಕ್ಕೋಸ್ಕರ ಅಂತ ಯಾರೋ ಅಡ್ವಾಂಟೇಜ್ ತೊಗೋತಿದ್ದಾರೆ ಅಂತ ವೆರಿ ಕ್ಲಿಯರಾಗಿ ಹೇಳ್ತಾ ಇದ್ದಾರೆ. ಅಷ್ಟಂತೂ okay. So be less demanding ಅಂತ ಬಂತು, ಓಕೆನಾ? ಇದು ನಿಮ್ಮ ಡಿಮ್ಯಾಂಡಿಂಗ್ ಅಂತ ಫಸ್ಟು ಇಲ್ಲಿ ಕಾರ್ಡ್ ಬಂದಿರೋದು ಡಿಮ್ಯಾಂಡಿಂಗ್. ಸೊ ಇದು ಯಾಕಾಯಿತು, ಈ ಥರ ಯಾಕೆ separation ಆಯಿತು, ಏನಾಯಿತು ಅನ್ನೋದನ್ನು ಮಾತಾಡಬಹುದು ಅಂತ ಹೇಳ್ತಾ ಇದ್ದಾರೆ, ಆಯಿತಾ? ಏನಾದರೂ ಅದೇ ಹೇಳ್ತಾನೆ, ತುಪ್ಪ ಹಾಕೋ ಕೆಲಸ ಮಾಡ್ತಿದ್ದಾರೆ ಅಂತ. ಸೊ ಇದೇನಕ್ಕಾಯಿತು, ಅದ್ಯಾಕಾಯಿತು, ಇದು ಹೆಂಗೆ ಮಾಡಿದ್ರಿ ನೀವು ಅಂತ ಯಾರು ಬಂದು ಪ್ರಶ್ನೆ ಮಾಡಬಹುದು, ಆಯಿತಾ? ಸೊ ಡಿಮ್ಯಾಂಡಿಂಗ್, ಓಕೆ. ಸೊ ಇದೇನಾಯಿತು, ಯಾಕೆ ಹಿಂಗೆ ಮಾಡಿದ್ರಿ, ಯಾಕೆ ಸಪ್ರೇಟ್ ಆದ್ರಿ ಅಂತ ಏನಾದ್ರು ಪ್ರಶ್ನೆ ಮಾಡಿ ಕ್ವಶನ್ ಮಾಡ್ತಾರೆ, ಮಾಡಬಹುದು, ಅಥವಾ ಮಾಡು ಅಂತ ಹೇಳ್ಕೊಡ್ತಿರ್ಬೋದು ಇನ್ಯಾರಿಗಾದ್ರೂ, ಆ ಥರ ಏನೋ ನಡೀತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಸೊ ಇದು ನಿಮಗೆ ಗೊತ್ತಾಗುತ್ತೆ. ಅಕಸ್ಮಾತ್ ಯಾರು ಬಂದು ಮಾತಾಡಿಲ್ಲ, ಕೇಳಿಲ್ಲ ಅಂತಂದರೆ ಮುಂದೆ ಕೇಳಬಹುದು. ಸೊ ರೆಡಿಯಾಗಿರು ಅಂತ ಹೇಳ್ತಾ ಇದ್ದಾರೆ ಅಷ್ಟೇ, ಆಯಿತಾ? ಸೊ ಇದೊಂದು ಈ ಥರ ಏನಾದರೂ ಇದೆ ನಡೀತಾ ಇದೆ ಅಂತಂದರೆ ನಿಮಗೆ ಗೊತ್ತಾಗಬೇಕು ಇನ್ನೂ ಕ್ಲಿಯರಾಗಿ ನಿಮ್ಮ ಲೈಫಲ್ಲಿನ ಇದು ಯಾರದು ಥರ್ಡ್ ಪಾರ್ಟಿ ಸಿಚುಯೇಷನ್ ಏನಿದು ಅಂತ. ಸೊ ಖಂಡಿತ ಒಂದು ಪರ್ಸನಲ್ ರೀಡಿಂಗ್ ಬೇಕಂದರೆ ತೊಗೊಳ್ಳಿ, ಡೀಟೇಲ್ಸ್ ಎಲ್ಲ ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ. ಆ್ಯಂಡ್ ಸದ್ಯದಲ್ಲೇ ಚಾರ್ಜಸ್ ಎಲ್ಲ ಚೇಂಜಸ್ ಬರ್ತಾ ಇದೆ. ಸೊ ಆದಷ್ಟು ಬೇಗ, ಯಾವತ್ತಿಂದ ಅಂತ ಇನ್ನೂ ಡೇಟ್ ಫಿಕ್ಸ್ ಆಗಿಲ್ಲ. ಸೊ ಆದ್ದರಿಂದ ಹೇಳ್ತಾ ಇದ್ದೀನಿ, ಖಂಡಿತ ಇವಾಗಲೇ ನಿಮ್ಮ ನೇಮ್ ನೋಟ್ ಮಾಡಿ ಇಟ್ಕೊಳ್ಳಿ, ಪೇಮೆಂಟು ಇದೆಲ್ಲ ಮಾಡಿ. ಸೊ that charges change ಆದಮೇಲೆ ಮತ್ತೆ, ಯಾಕೆಂದರೆ ತುಂಬ ಜನ ಮೆಸೇಜ್ ಹಾಕ್ತಿರ್ತಾರೆ, ನಿಮಗೋಸ್ಕರ ಹೇಳ್ತಾ ಇರೋದು ನಾನು, ಮತ್ತೆ ಚಾರ್ಜಸ್ ಕಮ್ಮಿ ಮಾಡು ಅಂತಲ್ಲ ಅಂತಂದರೆ ನನಗೂ ಕಷ್ಟ ಆಗುತ್ತೆ. ಸೊ ಅದಕ್ಕೋಸ್ಕರ ಖಂಡಿತ ದಯವಿಟ್ಟು ಇವಾಗಲೇ ಬೇಕು ಅಂದರೆ ಈಗಲೇ ತೊಗೊಳ್ಳಿ, ಓಕೆನಾ? ನಾನು ಚೇಂಜಸ್ ಮಾಡೋಕ್ಕೆ ಮುಂಚೆ ಹೇಳ್ತಾ ಇದ್ದೀನಿ, ಅದಕ್ಕೋಸ್ಕರ, ಓಕೆನಾ? ಆಮೇಲೆ ಮತ್ತೆ ಕಮ್ಮಿ ಮಾಡಬೇಕಂದ್ರೆ ಕಷ್ಟ ಆಗುತ್ತೆ. ಓಕೆ, ಸೊ I hope ನೀವು ಅರ್ಥ ಮಾಡ್ಕೊಳ್ತೀರಾ ಅಂತ ಗೊತ್ತು, ಅದಕ್ಕೆ ಹೇಳ್ತಾ ಇದ್ದೀನಿ. ಸೊ ಬೇಕು ಅಂತಂದರೆ ಖಂಡಿತ ಚಾರ್ಜಸ್ ಡೀಟೇಲ್ಸ್ ಎಲ್ಲ ಇರುತ್ತೆ ಇದರಲ್ಲಿ, ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ, ಖಂಡಿತ ನೋಡಿ ತೊಗೊಳ್ಳಿ, ಓಕೆನಾ? ಆ್ಯಂಡ್ ಹಾಗೆ ಹೀಲಿಂಗ್ ಬೇಕು ಅಂದರೆ ಖಂಡಿತ ಹೀಲಿಂಗ್ ತೊಗೊಳ್ಳಿ. ಪರ್ ಪರ್ಸನ್ ಈ ಥರ ಪ್ರೊಟೆಕ್ಷನ್ ಬೇಕು ಅಂದರೆ ತೊಗೊಳ್ಳಿ, ಈ ಥರ ಎಮೋಷ್ನಲ್ ಪೇಯ್ನ್ ಏನಾದ್ರು ಇದೆ ಅಂದರೆ ತೊಗೊಳ್ಳಿ, ಖಂಡಿತ ಬೇಕಾಗತ್ತೆ. ಅಥವಾ ಇನ್ನೇ ಯಾವ ಥರ ಹೀಲಿಂಗ್ ಬೇಕಾಗತ್ತೆ ಅಂತ ಬೇಕು ಅಂತಂದರೆ ಖಂಡಿತ ತೊಗೊಳ್ಳಿ, ಓಕೆನಾ? ಇದು ಸ್ಪಿರಿಚುವಲ್ ಹೀಲಿಂಗ್ ಮಾಡೋದು, ಏಂಜಲ್ ಥೆರಪಿ ಹೀಲಿಂಗ್ ಖಂಡಿತ ತೊಗೊಳ್ಳಿ, ಓಕೆನಾ? ಹೆಲ್ಪ್ ಅಂತೂ 100% ಆಗತ್ತೆ, ಆಯಿತಾ? ನಿಮ್ಗೆ ಏನೇ ನೋವಿರಲಿ, ಏನೇ ಬೇಜಾರಿರಲಿ, ಆಯಿತಾ, ಖಂಡಿತ ಹೆಲ್ಪ್ ಮಾಡೋದು ದೇವರು. ನಾನು ಅವ್ರ ಭರವಸೆ ಮೇಲೆ ನಾನು ಹೇಳ್ತಾ ಇದ್ದೀನಿ, ಖಂಡಿತ ಒಳ್ಳೆಯದಾಗತ್ತೆ ಅಂತ, ಓಕೆನಾ? ಸೊ ಖಂಡಿತ ತೊಗೊಳ್ಳಿ. ಸೊ ಪರ್ ಪರ್ಸನ್ 1000 ರುಪೀಸ್ ಇದೆ, ಇವಾಗ ಚೇಂಜಸ್ ಬಂದಿದೆ. ಸೊ 1000 ರುಪೀಸ್ ಆಗಿದೆ per person. So weekly weekly start ಆಗ್ತಾ ಹೋಗುತ್ತೆ. ಸೊ ಎವ್ರಿ ವೀಕ್ ಇದ್ದೇ ಇರುತ್ತೆ, ಎವ್ರಿ ಮಂಡೇಯಿಂದ ಸ್ಟಾರ್ಟ್ ಆಗುತ್ತೆ ಹೊಸ ಸ್ಲಾಟ್ಸ್ ಎಲ್ಲ. ಖಂಡಿತ ಬೇಕು ಅಂದರೆ ಹೀಲಿಂಗ್ ಬೇಕಂದರೆ ತೊಗೊಳ್ಳಿ, ಅಥವಾ ಪರ್ಸನಲ್ ರೀಡಿಂಗ್ ಬೇಕು ಅಂದರೆ ತೊಗೊಳ್ಳಿ. ಏಕೆಂದರೆ ಈ ಥರ ಎಲ್ಲ ಕನ್ಫ್ಯೂಷನ್ ಇದೆ, ಈ ಥರ ಎಲ್ಲ ಪ್ರಾಬ್ಲಮ್ ನಡೀತಾ ಇದೆ ಅಂದರೆ ಲೈಫ್ನ ಒಂಥರ ಈ ಬರೋ ಚಾಲೆಂಜಸ್ಸೇ ಬೇಕಾದಷ್ಟಿರುತ್ತೆ. ಅದ್ರ ಜೊತೆಗೆ ಈ ಥರ ಎಲ್ಲ ಜನ ಬಂದು ಏನಾದ್ರು ಮಾತಾಡ್ತಾರೆ ಅಂತಾರೆ ಅಂದರೆ ಅದು ಇನ್ನೂ ಒಂಥರ ಹರ್ಟ್ ಆಗುತ್ತೆ. ಜೊತೆಗೆ ಹೀಲ್ ಆಗೋಕ್ಕೂ ಟೈಮ್ ಬೇಕಾಗತ್ತೆ ಅಲ್ವಾ? ಸೊ ಅದು ಜನಗಳಿಗೇನೂ ಅರ್ಥ ಆಗೋದಿಲ್ಲ ಬಿಡಿ, ಅದು ಒಂಥರ. ಸೊ what ever ಈ ಥರ ಇದೆ ಅಂತಂದರೆ ಸಿಚುಯೇಷನ್ ಖಂಡಿತ ಹೀಲಿಂಗು ಅಥವಾ ಬೇಕು ಅಂತಂದರೆ ತೊಗೊಳ್ಳಿ. ಆ್ಯಂಡ್ ಪರ್ಸನಲ್ ರೀಡಿಂಗ್ ಬೇಕು ಅಂದ್ರೂ ಖಂಡಿತ ತೊಗೊಳ್ಳಿ, ಓಕೆನಾ? ಡೀಟೇಲ್ಸ್ ಎಲ್ಲ ಡಿಸ್ಕ್ರಿಪ್ಷನಲ್ಲಿರುತ್ತೆ. ಆ್ಯಂಡ್ ಆಲ್ಸೋ ಚೈಲ್ಡ್ ರಿಲೇಟೆಡ್ ಏನಾದರೂ ಪ್ರಾಬ್ಲಮ್ ಇದೆ ಅಂದ್ರೂ ಡೀಟೇಲ್ಸ್ ತಿಳ್ಕೋಬೇಕು ಅಂದರೆ ಪರ್ಸನಲ್ ರೀಡಿಂಗ್ ತೊಗೊಳ್ಳಿ, ಇಲ್ಲ ಹೀಲಿಂಗ್ ಬೇಕು ಅಂದರೆ ಖಂಡಿತ ಹೀಲಿಂಗ್ ತೊಗೊಳ್ಳಿ, ಓಕೆನಾ? ಖಂಡಿತ ಒಳ್ಳೆಯದಂತೂ ಖಂಡಿತ ಆಗುತ್ತೆ. ದೇವ್ರು ಯಾವ ಎಲ್ಲಿ ಹೆಲ್ಪ್ ಮಾಡಲ್ಲ ಹೇಳಿ, ಎಲ್ಲ ಕಡೆ ಹೆಲ್ಪ್ ಮಾಡ್ತಾರೆ, ಎಲ್ಲ ವಿಷಯಕ್ಕೂ ಎಲ್ಲ ಸಿಚುಯೇಷನಲ್ಲೂ ಹೆಲ್ಪ್ ಮಾಡ್ತಾರೆ. ಆದರೆ ನಮ್ಮ ನಮ್ಮ ಕರ್ಮ ಸ್ವಲ್ಪ ಸಾಲ್ವ್ ಆಗಿ ಬೇಗ ರಿಸಲ್ಟ್ ಕಾಣಬೇಕು ಅಂತಂದರೆ ನಮ್ಮ ಕರ್ಮನೂ ಕೂಡ, ಪ್ರೆಸೆಂಟ್ ಕರ್ಮನೂ ಕೂಡ ಚೆನ್ನಾಗಿ ಇಟ್ಕೋಬೇಕು. <laughs> ಸೊ ನೋಡೋಣ, ಇದು ಕರ್ಮದ ಇದ್ರ ಬಗ್ಗೆನೂ ನೆಕ್ಸ್ಟ್ ಒಂದು ರೀಡಿಂಗ್ ಮಾಡ್ತೀನಿ. ಎಸ್, ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಎಸ್, ಪಾಸ್ಟ್ ಕರ್ಮ ಏನು, ಫ್ಯೂಚರ್ ಕರ್ಮ ಹೇಗೆ ಆಗತ್ತೆ ಅಂತಲೂ ಹೇಳಬೇಕು ಅಂತ ಹೇಳ್ತಾ ಇದ್ದಾರೆ. ಓಕೆ, ಸೊ ನೆಕ್ಸ್ಟ್ ಅದನ್ನು ಮಾಡೋಣ, ಅದನ್ನು ಮಾಡ್ತೀನಿ. ಓಕೆ, ಸೊ ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ.
ಇಷ್ಟ ಆಗಿದೆ ಅಂದರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಬೆಲ್ ಐಕಾನ್ ಹಿಟ್ ಮಾಡಿ, ಸೊ that ಮುಂದೆ ಬರೋ ಎಲ್ಲ ವಿಡಿಯೋ ನಿಮ್ಮ ಕೈ ಸೇರುತ್ತೆ. ಹಾಗೆ ಹೊಸದಾಗಿ ನೋಡ್ತಾ ಇದ್ದೀರಾ ಅಂದರೆ thank you so much. ಖಂಡಿತ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Okay, thank you.